ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜು ಅಧ್ಯಕ್ಷತೆಯಲ್ಲಿ ಮಡಿಕೇರಿಯ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕೊಡಗು ಜಿಲ್ಲಾ ಕೆಡಿಪಿ ಸಭೆಯಲ್ಲಿ ನಾಡಗೀತೆಗೆ ಅವಮಾನ ಮಾಡಿದ ಪ್ರಸಂಗ ಸಾಕಷ್ಟು ಮುಜುಗರಕ್ಕೆ ಕಾರಣವಾಯಿತು. ಸಭೆಯ ಆರಂಭದಲ್ಲಿ ಅಧಿಕಾರಿಗಳು ನಾಡಗೀತೆಯ ರೆಕಾರ್ಡನ್ನು ಪ್ಲೇ ಮಾಡಿದ್ರು. ಆದರೆ ಗೀತೆಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಪ್ಯಾರದ ಭಾಗವನ್ನು ತುಂಡೀಕರಿಸಲಾಗಿತ್ತು. ಇದರಿಂದ ಕೆಂಡಮಂಡಲವಾದ ಎಂಎಲ್ಸಿ ಭೋಜೇಗೌಡ ಜಿಲ್ಲಾಧಿಕಾರಿ ಸೇರಿದಂತೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ನಾಡಗೀತೆ ಸರಿಯಾಗಿ ಹಾಕಿಲ್ಲ, ನಿಯಮದಂತೆ ಗೀತೆಯನ್ನು ಹಾಕಬೇಕಾಗಿತ್ತು, ಹೀಗೆ ಕಟ್ ಮಾಡಿ ಎಡಿಟ್ ಮಾಡಿ ಹಾಕುವ ಬದಲು ಮಕ್ಕಳಿಂದ ಹಾಡಿಸಬಹುದಿತ್ತಲ್ವಾ ಅಂತ ಖಾರವಾಗಿ ಪ್ರಶ್ನಿಸಿದರು. ಅಲ್ಲದೆ ನಾಡಗೀತೆ ತುಂಡೀಕರಿಸಿ ರೆಕಾರ್ಡ್ ಮಾಡಿದ ಮತ್ತು ಅದನ್ನು ಪರಿಶೀಲಿಸಿ ಸಭೆಯಲ್ಲಿ ಹಾಕಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನು ಸಸ್ಪೆಂಡ್ ಮಾಡುವಂತೆ ಒತ್ತಾಯಿಸಿದರು.
ಅವ್ರನ್ನ ಫಸ್ಟ್ ಫಸ್ಟ್ ಫೋರ್ತ್ ವಿತ್ ಸಸ್ಪೆಂಡ್ ಮಾಡಬೇಕು. ನಾನು ಸಸ್ಪೆಂಡ್ ಮಾಡೋದೇ ನಾನು ಬಿಡೋದಿಲ್ಲ. ನಾನು ಏನ್ ನಾಡಗೀತೆ ಏನ್ ತಿಳ್ಕೊಂಡ್ರೆ ನಾಡಗೀತೆ ಅಂತ ಹೇಳಿದ್ರೆ ಯಾಕೆ ಆಡಿಸ್ಬೇಕು ನಾಡಗೀತೆ? ಇಲ್ಲಿ ಮನ್ಸಿಗೆ ಬಂದಾಗ ನಾಡಗೀತೆನ ರೆಕಾರ್ಡ್ ಮಾಡಕದ ಎಲ್ಲ ಜನನೀಯ ಜೋಗುಳ ವೇದದ ಘೋಷ ಹಾ ಅವೆಲ್ಲ ಎಲ್ಲ ಇದ್ರೆ ಬೇರೆ ಬೇರೆ ತೆಗ್ದಾಕಕ್ಕೆ ನೀವಿರೋದು. ಯಾರು ನಿಮ್ಗೆ ಅಧಿಕಾರ ಕೊಟ್ಟಿರೋದು ಮಾಡಕ್ಕೆ ಅದನ್ನ? ನಾಡಗೀತೆ ಅವ ಅಗೌರವ ತೋರಿಸಿದ್ರಿ, ನಾಡಗೀತೆ ಅವಮಾನ ಮಾಡಿದವರು ಯಾರು? ಆ ರೆಕಾರ್ಡ್ ಅನ್ನು ಮಾಡಿ ರೆಕಾರ್ಡೆಡ್ ಆಡೋದು ಬಹಳ ತಪ್ಪು. ಇನ್ನೊಂದು ವಿಚಾರ, ಹೇಗೆ ಆಡಕ್ ಮಕ್ಳಿಲ್ವಾ? ನಾಲ್ಕು ಜನ ಪ್ಲೇಸ್ ಈ ಈ ಈ ಶಾಲಾ ಮಕ್ಕಳಲ್ಲಿ ತಗೊಂಡಿರೋದು ಸ್ಟೇಟ್ ಅಲ್ಲಿ ನಾಲ್ಕು ಜನ ಮಕ್ಕಳು ಕರ್ಕೊಂಡ್ಬಂದು ಅಲ್ಲಿ ಮೈಕಿಟ್ಟು ಆಡ್ಸಿದ್ರೆ ಆಗ್ತಿರ್ಲಿಲ್ವಾ? ನಾಡಗೀತೆ ಅವಮಾನ ಮಾಡಿದರೆ, ನಾಡಗೀತೆ ಯಾರು ರೆಕಾರ್ಡ್ ಮಾಡಿದ್ರು, ಯಾರು ಅದನ್ನ ಪರಿಶೀಲನೆ ಮಾಡಿದ್ರು, ಹಾಕಕ್ ಮುಂಚೆ ರೆಕಾರ್ಡ್ ಮಾಡಿದ್ರೆ ಹಾಕಕ್ ಮುಂಚೆ ಅವ್ರನ್ನ ಫೋರ್ತ್ ವಿತ್ ಸಸ್ಪೆಂಡ್ ಮಾಡ್ಬೇಕು. ಮಾಡಿದ್ರೆ ನಾನು ಬಿಡೋದಿಲ್ಲ. ಹೇಳ್ಬೇಕಿಲ್ಲಿ ನಮ್ಮ ಜಿಲ್ಲಾ ಸಚಿವರು ಏನ್ ತಿಳ್ಕೊಂಡ್ರೆ ಮನ್ಸಲ್ಲಿ ಇದು ಮನ್ಸಿಗೆ ಬಂದಂಗೆ ಆಡ್ಸಕ್ಕೆ ಇರೋದು ನಾಡಗೀತೆನ? ಏನಕ್ಕೆ ಆಡ್ಸಿ ಹುಡುಗಾಟ ಆಡ್ತಾರಲ್ಲ, ಹೇಳ್ಬೇಕು ಈ ಸಭೆಯಲ್ಲಿ ಹೇಳ್ಬೇಕು. ಈಗ ಮಾಡ್ತೀನಿ ಅಂತ ಅವ್ರು ಯಾರು ಅಂತ ಬರಬೇಕು. ಕನ್ಸರ್ನ್ ಅಧಿಕಾರಿ ಯಾರಿದ್ದಾರೆ ಅವರು ಜಿಲ್ಲಾಧಿಕಾರಿ ಉತ್ತರ ಕೊಡಬೇಕು.
ಮಾಡ್ತೀನಿ ಮಾಡ್ತೀನಿ ಸರ್ ಅವ್ರಿಗೆ.
ಯಾರು ಯಾರು ಹೇಳಿ ಅವ್ರು ಯಾರು? ಎರಡು ಮೂರು ಆಯ್ತು ಸರ್, ಎರಡಿದೆ ಅದು ಆಯ್ತು. ಕರೆಕ್ಷನ್ ನಾನು ಅದ್ರ ಬಗ್ಗೆ ಕರೆಕ್ಷನ್ ಇದೆ, ಅದು ಹೋಗ್ತೀನಿ, ಕರೆಕ್ಷನ್ ಹೋಗ್ತೀನಿ ಸರ್. ಕರೆಕ್ಷನ್ ಆಗಿದೆ, ಇಷ್ಟು ಮಿನಿಟ್ ಅಲ್ಲಿ ಆಡ್ಬೇಕು ಅಂತ ಇದೆ, ಅದು ಹೋಯ್ತಲ್ಲ. ಸರ್ವ ಜನ ನಾನು ಕೇಳ್ತೇನೆ ನೋಡಿ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕರ ಜೈನೋದ್ಯಾನ, ಜನಕನ ಓರ್ವ ದೊರೆಗಳ ಧಾಮ, ವೈದಿಕ ದೈವಿಕ ರಾಮ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಕರ್ನಾಟಕ ಮಾತೆ ಅನ್ನೋ ವಿಚಾರದಲ್ಲಿ ಅಲ್ಲಿ ಎಲ್ಲಿ ಎಲ್ಲಿ ಕಂಟಿನ್ಯೂಷನ್ ಬಂತು ಹೇಳಿ ಹೇಳಿ ನೋಡೋಣ. ನಾನು ತಿಳಿದೇ ಹೇಳ್ತಾ ಇಲ್ಲ ನಾನು ಸರ್. ನಾಡಗೀತೆಗೆ ಅವಮಾನ ಮಾಡಿದಂತ ಯಾರನ್ನೂ ಕ್ಷಮಿಸಬಾರದು ನಂದಷ್ಟೇ, ಬೇರೆ ಏನಿಲ್ಲ. ಬೇರೆ ಏನ್ ಬೇಕಾದ್ರೂ ಮಾಡಿ ನೀವು.